Renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆಯಾಗುವ ಮುನ್ನ ದರ್ಶನ್ ಅಂಡ್ ಗ್ಯಾಂಗ್ ಎಲ್ಲಿದ್ರು, ಏನ್ ಮಾಡ್ತಾ ಇದ್ರು, ಈ ಪ್ರಶ್ನೆ ಸಹಜವಾಗಿದ್ದೇ ಇತ್ತು. ಅದಾದ ನಂತರ ತನಿಖೆ ಮಾಡಿದಾಗ ಗೊತ್ತಾಯ್ತು, ಇವರು ಸ್ಟೋನಿ ಬ್ರೂಕ್ ಹೋಟೆಲ್ನಲ್ಲಿ ಮಜಾ ಮಾಡ್ತಾ ಇದ್ರು, ಎಣ್ಣೆ ಹೊಡಿತಾ ಇದ್ರು ಅಂತ ಹೇಳಿ. ಈ ಒಂದು ದೃಶ್ಯವನ್ನ ಮರುಸೃಷ್ಟಿ ಮಾಡಿದ್ದಾರೆ ಪೊಲೀಸರು. ಈ ಎಲ್ಲಾ ಆರೋಪಿಗಳನ್ನ ಅಲ್ಲಿಗೆ ಕರ್ಕೊಂಡು ಹೋಗಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಪಬ್ನಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ಮಾಡಿದ್ದ ಪಾರ್ಟಿಯನ್ನ ರೀಕ್ರಿಯೇಟ್ ಮಾಡಲಾಗಿದೆ. ರೇಣುಕಾಸ್ವಾಮಿ ಕೊಲೆಗೂ ಮುಂಚೆ ಹಾಗೂ ನಂತರ ಪಾರ್ಟಿ ಮಾಡಿದ್ರು ಈ ಡಿ ಗ್ಯಾಂಗ್ ನ ಸದಸ್ಯರು. ಸ್ಟೋನಿ ಬ್ರೂಕ್ ಪಬ್ನಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ಮಾಡಿದ್ದ ಪಾರ್ಟಿ ರೀಕ್ರಿಯೇಟ್ ಮಾಡಲಾಗಿದೆ. ಅಲ್ಲಿ ನಟ ಚಿಕ್ಕಣ್ಣ, ವಿನಯ್, ಪವನ್, ಪ್ರದೋಷ್, ನಾಗರಾಜ್ ಜೊತೆಗೆ ದರ್ಶನ್ ಪಾರ್ಟಿ ಮಾಡಿರ್ತಾರೆ. ದರ್ಶನ್ ಪಾರ್ಟಿ ಮರುಸೃಷ್ಟಿಯ ಎಕ್ಸ್ಕ್ಲೂಸಿವ್ ಫೋಟೋ ಗ್ಯಾರಂಟಿ ನ್ಯೂಸ್ಗೆ ಲಭ್ಯ ಆಗಿದೆ. ಸ್ಟೋನಿ ಬ್ರೂಕ್ಸ್ ಪಬ್ನಲ್ಲಿ ಪಾರ್ಟಿ ರೀಕ್ರಿಯೇಟ್ ಮಾಡಿದ ಫೋಟೋ ವೈರಲ್ ಆಗಿದೆ. ಫೋಟೋದಲ್ಲಿ ಚಿಕ್ಕಣ್ಣ ಲಾಸ್ಟ್ ಸೀಟ್ನಲ್ಲಿ ಕೂತಿದ್ದಾರೆ, ದರ್ಶನ್, ವಿನಯ್ ಅಕ್ಕಪಕ್ಕ ಕೂತಿದ್ದಾರೆ, ಗಮನಿಸಬಹುದು. ದರ್ಶನ್ ಎದುರುಗಡೆ ನಾಗರಾಜ್ ಕೂತಿದ್ದಾರೆ. ಆ ಫೋಟೋ ಈಗ ವೈರಲ್ ಆಗಿದೆ. ಸ್ಟೋನಿ ಬ್ರೂಕ್ ನಲ್ಲಿ ದರ್ಶನ್ಗಾಗಿಯೇ ಸ್ಪೆಷಲ್ ರೂಮ್ ಮಾಡಲಾಗಿತ್ತು. ಡಿ ಬಾಸ್ ಸಫಾರಿ ಅನ್ನೋ ಸ್ಪೆಷಲ್ ರೂಮ್ ಅನ್ನ ವ್ಯವಸ್ಥೆ ಮಾಡಲಾಗಿತ್ತು. ಪಬ್ಗೆ ಬಂದಾಗ ಡಿ ಬಾಸ್ ಸಫಾರಿ ರೂಮ್ ನಲ್ಲೇ ದರ್ಶನ್ ಅಂಡ್ ಗ್ಯಾಂಗ್ ಪಾರ್ಟಿ ಮಾಡ್ತಾ ಇದ್ರು. ಈ ಸ್ಪೆಷಲ್ ರೂಮ್ ನಲ್ಲೇ ರೇಣುಕಾ ಸ್ವಾಮಿ ಹತ್ಯೆಯ ಪ್ಲಾನ್ ನಡೆದಿತ್ತು. ಈ ಸ್ಟೋನಿ ಬ್ರೂಕ್ ಹೋಟೆಲ್ಗೆ ಹೋಗುವ ಮುನ್ನಾನೆ ದರ್ಶನ್ ಎಲ್ಲರಿಗೂ ಕರೆ ಮಾಡಿ ಆ ಸ್ಟೋನಿ ಬ್ರೂಕ್ ಹೋಟೆಲ್ಗೆ ಕರೆಸ್ಕೊಳ್ತಾರೆ, ಏನ್ ಗ್ಯಾಂಗ್ ಇದಾರಲ್ಲ ಅವರೆಲ್ಲರನ್ನು. ಅದಾದ ನಂತರ ಹೀಗೆ ಒಬ್ಬ ಪವಿತ್ರ ಗೌಡಗೆ ಮೆಸೇಜ್ ಮತ್ತು ಅಶ್ಲೀಲ ಫೋಟೋಗಳನ್ನ ಕಳುಹಿಸಿದ್ದಾನೆ, ಆತನನ್ನ ಸುಮ್ಮನೆ ಬಿಡಬಾರದು, ಆತನಿಗೆ ಬುದ್ಧಿ ಕಲಿಸಬೇಕು ಅಂತ ಹೇಳಿ ಅಲ್ಲೇ ಎಲ್ಲರೂ ಸೇರಿ ಪ್ಲಾನ್ ಮಾಡ್ತಾರೆ. ಹಾಗೇನೆ ಏನೇನ್ ಮಾಡಿದ್ರಿ, ಯಾವ ರೀತಿಯಾಗಿ ಪ್ಲಾನ್ ಮಾಡಿದ್ರಿ, ಎಲ್ಲೆಲ್ಲಿ ಯಾರ್ಯಾರು ಕೂತಿದ್ರಿ ಅನ್ನೋದರ ಬಗ್ಗೆ ಎಲ್ಲರನ್ನು ಪ್ರಶ್ನೆ ಮಾಡಿ ಮರುತ ಅಂದ್ರೆ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಮರುಸೃಷ್ಟಿಯನ್ನ ಮಾಡ್ತಾರೆ.
ಅವರು ಎಲ್ಲೆಲ್ಲಿ ಕೂತಿದ್ರು, ಏನೇನ್ ಮಾತನಾಡಿದ್ರು, ಏನೇನ್ ಪ್ಲಾನ್ ಮಾಡಿದ್ರು ಎಲ್ಲದರ ಬಗ್ಗೆಯೂ ಕೂಡ ಮರು ಸೃಷ್ಟಿ ಮಾಡ್ತಾರೆ ಪೊಲೀಸರು. ಆಗ ಅಲ್ಲಿ ಇದ್ದಿದ್ದು ಯಾರ್ಯಾರು? ನಟ ಚಿಕ್ಕಣ್ಣ, ದರ್ಶನ್, ಜೊತೆಗೆ ವಿನಯ್, ಪವನ್, ಪ್ರದೂಷ್, ನಾಗರಾಜ್ ಇವರೆಲ್ಲರೂ ಕೂಡ ಅಲ್ಲಿ ಇದ್ರು. ಈ ಫೋಟೋ ಏನ್ ತೋರಿಸ್ತಾ ಇದೀವಲ್ಲ ನಿಮಗೆ, ಆ ಫೋಟೋವನ್ನ ನೋಡಿದ್ರೆ ಆ, ಗೊತ್ತಾಗುತ್ತೆ ಅಲ್ಲಿ ಯಾರ್ಯಾರೆಲ್ಲ ಇದ್ದಾರೆ ಅಂತ ಹೇಳಿ. ಅಂದ್ರೆ ಇದು ಇನ್ನೂ ಕೂಡ ಕೊಲೆ ಆಗಿರ್ಲಿಲ್ಲ, ಕೊಲೆ ಮಾಡಿರ್ಲಿಲ್ಲ ಇವರೆಲ್ಲ ಸೇರಿ ರೇಣುಕಾ ಸ್ವಾಮಿಯನ್ನ. ಅದಕ್ಕಿಂತ ಮುಂಚೆ ಇವರೆಲ್ಲರೂ ಸೇರಿ ಆ ಸ್ಟೋನಿ ಬ್ರೂಕ್ ಹೋಟೆಲ್ನಲ್ಲಿ ಕೂತ್ಕೊಂಡು ಪ್ಲಾನ್ ಮಾಡ್ತಾ ಇರುವಂತ ಒಂದು ಮರುಸೃಷ್ಟಿ ಇದು, ಮರುಸೃಷ್ಟಿಯ ವಿಡಿಯೋ ಇದು. ಈ ಒಂದು ಫೋಟೋವನ್ನ ನಾವು ಗಮನಿಸ್ತಾ ಇದೀವಲ್ಲ, ಅಂದ್ರೆ ಆತನನ್ನ ಆ, ಎಲ್ಲಿ ಕರ್ಕೊಂಡ್ ಬರ್ಬೇಕು, ಎಲ್ಲಿ ಕರ್ಕೊಂಡ್ ಬಂದ್ರೆ ಸೇಫು, ಆತನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ಪ್ಲಾನ್ ಮಾಡಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.